ನೀವು
ಏನು ಮಾಡ್ಲತ್ತೀನಿ, ನಾನೇ ಮಾಡಿ ನಾನೇ ತಿನ್ನಲ್ಲ.
ಏನ್ ಮಾಡತ್ತೀರಿ ಏನ್ ಮಾಡತ್ತೀರಿ
ಏನ್ ಪಾ ಇದು ಪಾಣೆ ಹೊಡ್ಸ್ಲತ್ತೀನಪ್ಪ.
ಏನ್ ಮಾಡಿ ಹೊಳಿತೀವಿ?
ಆ ಉಳ್ಳಾಗಡ್ಡಿ
ಅದೇ ಎದಕ್ಕೆ ಹೊಳಿತೀವಿ
ಸುಮ್ ಕೆಲ್ಸ ಇಲ್ಲ ಅದಕ್ಕ.
ನೋಡ್ರಿ.
ಉಳ್ಳಾಗಡ್ಡಿ ಪಲ್ಯ ಮಾಡತ್ತೀವಿ.
ಈ ತರ ಕೇಳಿದ್ರ ಕ್ವಶನ್ಗಳು ಇಂತ ಹೇಳ್ತಾನೆ, ಕೆಲ್ಸ ಇಲ್ಲ ಅಂತ ಇಲ್ಲ ಅಂತೇಳಿ. ಮುತ್ತೆ ಅಂದ್ರೆ ಮುತ್ತೆನೇ, ಅದಕ್ಕೆ ಮುತ್ತೆ ಅಂತೇವ್ರಿ. ಮುತ್ತೆ ಅದಕ್ಕೆ ಇದಕ್ಕೆ.
ಕೆಲ್ಸ ಇಲ್ಲ ಕ್ವಶನ್ ಕೇಳಿದ್ರೆ ಕೆಲ್ಸ ಇಲ್ಲ ಅಲ್ಲ ಸರ್ ಸಿಗ್ತದ.
ಉತ್ತರ ಬರ್ತವ.
ಹಾ, ಖರ್ಚು ಬಿಟ್ಟು ಈಗ ಉಜ್ಜಯಿನಿಗೆ ಹೊಂಟಿದ್ದೆವು. ಉಜ್ಜಯಿನಿಗೆ ಹೋಗ್ಬೇಕಾದ್ರೆ ಇಲ್ಲೇ ಎಲ್ರಿ ಹಾದ್ಯಾಗ ಒಂದು ಟೈಮ್ ಅಡಿಗೆ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ಲಿತ್ತು. ನೋಡಮ್ಮಿ ಏನತ್ತ. ನಮ್ಮ ಶ್ರೀಕಾಂತ್ ಅವ್ರು ಪುಳಿಯ ಪುಳಿಯ ಮಾಡ್ತೀರಿ, ಪುಳಿಯಾರ್ ಮಾಡ್ತೀರಲ್ರಿ?
ಪುಳಿ ಹೋಗುರಿ ಪೈಲೆ ಒಡ್
ಪುಳಿಯೋಗರೆ, ಪುಳಿ ಇಲ್ಲ ಪುಳಿಯೋಗರೆ, ಪುಳಿಯಾರ ಪುಳಿಯೋಗರೆ ಕೇಳ್ದ.
ಪುಳಿಯಾರ ಏನು ಪುಳಿಯ ನೀ ಮಂಗಳೂರದಾಗ ಇದ್ದೀರ ಇಲ್ಲಲ್ಲ, ನೀ ಮಂಗಳೂರು ಭಾಷೆ ಮಾತಾಡಿ, ಆ ಮಂಗಳೂರು ಭಾಷೆ ಮಾತಾಡು.
ಹಾಂ, ನನಗ ಇಲ್ಲ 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 ಕರೆಕ್ಟ್. ಪುಳಿಯೋಗರೆ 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 ಪುಳಿಯೋಗರೆ, ಹಾಂ ಪುಳಿಯೋಗರೆ ಆಯ್ತು. ನಿಮ್ಮ ಸಂಗ ಹೋದ.
ಉತ್ತರ ಕನ್ನಡ ಭಾಷೆ ಮಾತಾಡಬೇಕೆ, ಉತ್ತರ ಕನ್ನಡ ಭಾಷೆ ಮಾತಾಡು.
ಹಾಂ ನೋಡ್ರಿ, ಇಲ್ಲ ಇಲ್ಲ ಕರೆಕ್ಟ್ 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 ತಪ್ಪಾಯ್ತು ರೀ.
ಹಾ
ಪುಳಿಯೋಗರೆ. ಮತ್ತೆ ನಮ್ಮ ಶ್ರೀಕಾಂತ್ ಅವ್ರು ಪುಳಿಯೋಗರೆ ಮಾಡ್ತೀನಿ ಅಂದ್ರೆ ಅದಕ್ಕೆ ರೈಸ್ ಬಗಾರ ಚಾಲೂನೇ ಅದಾರ ಅದು.
ಹಾ ಚಾಲು ಮಾಡುದು.
ನೀವು ಕನ್ಫ್ಯೂಸ್ ಆಗ್ಬೇಡ್ರಿ, ಚಾಲು ಎಲ್ಲ ಇರ್ತದೆ, ಲೈಟ್ ಬಿದ್ದಿರ್ತದ.
ಇಲ್ಲ ಲೈಟ್ ಬೀಳೋದೆ ಹಂಗ್ರಿ, ಇಲ್ಲಿ ನಮಗ್ ಲೈಟ್ ತೋರಿಸಿ ಅಂದಂಗ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ.
ನಮ್ ಲೈಟ್ ಬಿದ್ದಿರ್ತದ.
ಒಂದು ಪೂರ ಆಯ್ತು ಓಂಕಾರೇಶ್ವರ ಪೂರ ಒಂದು ದಿನನೇ ಆಯಿತು. ಶಿಸ್ತು ದರ್ಶನ ಮಾಡೋಕೆ ಮೂರುವರೆ ನಾಲ್ಕು ತಾಸು ಆಯಿತು. ಮುತ್ತೆಯವ್ರು ನಿಂತು ಇವತ್ತು ಉಪವಾಸ ಅಂದ್ರೂ ಮುತ್ತೆಯವ್ರು ಎರಡು ದಿನ ಉಪವಾಸ ಅಂದ್ರು ಗ್ರೇಟ್ ಮುತ್ತೆಯವರು ಒಂಥರ. ಸೊ ಈಗ ಆಲ್ಮೋಸ್ಟ್ ಎಷ್ಟು ಏಳುವರೆ ಆರೂವರೆ ಆಗ್ಯದ.
ಊಟ ಮಾಡ್ತೀರೇನಲ್ಲ ಈಗ?
ಆರೂವರೆ ಚಾ ಕುಡಿಬೇಕಂತೇಳಿ ಇಲ್ಲೊಂದು ಫೋರ್ ಲೈನ್ದಾಗ ಒಂದು ಹೋಟೆಲ್ ಆ ಸೈಡ. ಸೊ ಚಾ ಕುಡಿಬೇಕು ನಡೀತಿದ್ದೇವೆ ಈಗ. ನಮ್ಮ ಐಫೋನ್ ಚಾರ್ಜಿಂಗ್ ಅದ, ಒಂದು ಐದು ನಿಮಿಷ ಚಾರ್ಜಿಂಗ್ ಹಚ್ಬೇಕಲ್ಲತ್ತೀನಿ. ಸೊ ಉಜ್ಜಯಿನ ಇನ್ನೊಂದು ನೂರು ಕಿಲೋಮೀಟರ್ ಇರ್ಬೇಕು, ನೂರ ಎಂಬತ್ತು ಕಿಲೋಮೀಟರ್ ಅದ. ಸ್ವಲ್ಪ ಜೆಂಡಾ ಒಂದು ಇದು ಅಲ್ಲತ್ತ ಏನು ಮಾಡ್ತಾರೆ, ಸ್ಟಿಕ್ಕರ್ ಮೆತ್ತಾರೆ ಮತ್ತೆ. ಏ ಮತ್ತೆ ಬ್ಯಾಟ್ರಿ ಹಾಕಿಂತು ಬರ್ರಿ, ಲಾಕ್ ಮಾಡು, ಚಾ ಕುಡ್ ಬರಂಬ. ಸಾವ್ಕಾಸ್ ಸಾವ್ಕಾಸ್ ದಾಟ್ರಿ, ಸಾಕ್ಬಿಡು ಮುತ್ತೆ, ಸಾಕ್ಬಿಡು. ಸ್ವಲ್ಪ ಚಾ ಮಾಡ್ಸೋ ಮುತ್ತೆ, ಶುಂಠಿ ಹಾಕಿ ಚಾ ಮಾಡ್ಸು ಮಾಡ್ಸು. ಚಾ ಚಾ ಏನ ತೋರ ಶುಂಠಿ ದಾಲ್ಕೆ ಚಾ ಬನ್ನ, ಶುಂಠಿ ದಾಲ್ಕೆ. ಓ ಅಲ್ಲ ಅಲ್ಲ, ಅದ್ರಕ್ अदरक डाल के बनना चाहिए.
ಅದರಕ್ ಅದರಕ್
ओ गंटुल में घुस घुस हो रहा, थोड़ा चार्जिंग लगाते क्या भाई? ಸೊ ನಂದು ಐಫೋನ್ ಒಂದು ಚಾರ್ಜಿಂಗ್ ನೀನು ಊರಾಗ ತೊಗೊಂಡೀನಿ. ಕಾರ್ನಾಗನು ಸಿ ಕೇಬಲ್ ಇಲ್ಲ, ಅದು ಯು ಎಸ್ ಬಿ ಅದ, ಬಟ್ ನಂದು ಕೇಬಲ್ ಸಿ ಟು ಐಫೋನ್ ಅದ. ಸೊ ಹಂಗಾಗಿ ಚಾರ್ಜಿಂಗ್ ಎಲ್ಲ ಬಿಟ್ಟು ಇಲ್ಲೊಂದು ಚಾ ತೋಲೆ ಮಾಡಿ ನಿಂಚಿದೆವು. ಇಲ್ಲಿ ಸ್ವಿಚ್ ಬೋರ್ಡ್ ಇತ್ತು, ಅವ್ರ ಬಲ್ಲಿ ಚಾರ್ಜ್ ಚಾ ಮಾಡತ್ತನ ಅಂತ ಬೇಕು ಬಲೆ ಚಾ ಮಾಡ್ಸಕ್ಕೆ ಹಚ್ಚಿದೆವು ಅವ್ರಿಗೆ, ಚಾರ್ಜಿಂಗ್ ಅಲ್ಲಿ ಅಂತೇಳಿ. ಅದಕ್ಕೆ ಅದ್ರಾಗ ಹಾಕಿ ಚಾ ಮಾಡೋದು ಹ್ಯಾಂಗೆ ನೋಡ್ತಾವ ಕಾಲು ನೋಡ್ದಂಗ ಎಷ್ಟು. ಅದಕ್ಕೆ ಈಗ ಅದ್ರಾಗ ಚಾ ಮಾಡಕ್ಕೆ ಹೇಳಿದ್ದು, ಚಾ ಮಾಡತನ ಚಾರ್ಜಿಂಗ್ ಆಗ್ತದ. ಚಾರ್ಜಿಂಗ್ ಮತ್ತೆ ಒಂದು ಇಪ್ಪತ್ತು ಪರ್ಸೆಂಟ್ ಆಗ್ತದ. ಸೊ ಮತ್ತೆ ಈಗ ಮತ್ತೆ ಮುಂದಿನ ಊರಿಗೆ ಹೋಗ್ತಾ ನಡೀತದ. ಮತ್ತೆ ಮುಂದಿನ ಊರಾಗ ಎಲ್ಲ ಚಾ ಕುಡಿ ನಿಂತು ಮತ್ತೆ ಚಾರ್ಜಿಂಗ್ ಆಗ್ತದ. ಸೊ ಇಲ್ಲಿ ಚುಕ್ಕಳು ನಾನು ನೋಡ್ತಾವು. ಇವಕ್ಕ ಪಕ್ಕ ಹಿಂದಿ ಬರ್ತದೆ ಅವ್ರಿಗೆ, ನಂಗೆ ಬರಲ್ಲ ಹಿಂದಿ.
ಸೊ ಇಲ್ಲಿ ಚಾ ಕುಡ್ಲಿಕ್ಕೆ ಬಂದಿದ್ದೆವು, ಲೈಟೇ ಹೋದ್ವು. ಲೈಟ್ ಚಾ ಕುಡಿತ ಚಾರ್ಜಿಂಗ್ ಹಚ್ಬೇಕಂದ ಒಂದು ಐದು ನಿಮಿಷ ಹಚ್ಚಿನಿ, ಆರಿತ್ತು ಹದಿಮೂರು ಆಗ್ಯದ. ಈಗ ಆ ಕಡೆ ಅಡ್ಡಕ್ಕೆ ಲೈಟ್ ಉಪಯೋಗ ಆಗ್ಯದ ನೋಡು ಫುಲ್ ಗಾಡಿ. ಯಾಕಂದ್ರೆ ಆ ಕಡೆ ಅದ, ಇಲ್ಲಿ ಆ ಕಡೆ ಯಾವ ಬ ಚಾದ ಕಾಣಲ್ಲ ಬಿಟ್ಟು ಈ ಕಡೆ ಬಂದು ಹಚ್ಚಿ. ಆಹಾ ಈಗ ಉಜ್ಜನಿ ಉಜ್ಜನಿ ಹೋಗಿ ಉಜ್ಜನಿ ಹೋಗ್ಬೇಕಾದ್ರೆ ಮೊದಲು ಎಲ್ಲರೂ ಅಡುಗೆ ಮಾಡ್ಬೇಕಂದಿತ್ತು. ಅಡುಗೆ ನೋಡಮ್ಮ, ಅಡುಗೆ ಒಂದು ಸ್ವಲ್ಪ ಮಾಡ್ಕೊಂಡು ಊಟ ಮಾಡಿ ಉಜ್ಜನಿ ಹೋಗೋ ಮತ್ತೆ ಬರ್ರಿ. ಅದಕ್ಕೆ ಅಡುಗೆ ಮಾಡ್ಬೇಕಂತೇಳಿ ಈಗ ಗ್ಯಾಸ್ ಇಳಿಸ್ತಾರ ಮುತ್ತೋರು. ಈಗ ಕಾಯಿಪಲ್ಯ ಅದ, ಇಲ್ಲಿ ನೀರವ, ಅಲ್ಲಿ ಅಕ್ಕಿ ಅದ, ಎಲ್ಲ ಮಾಲ ಮೆಟ್ರಲ್ ಅದ. ಸೊ ಏನು ಮಾಡ್ತೇವೆ ಅಂತ ಹೇಳ್ತೀನಿ ಅಂತ ಬರ್ರಿ. ಈಗ ಅಡುಗೆ ಹ್ಯಾಂಗೆ ಮಾಡ್ತೇವೆ ಅಂತೇಳಿ. ಸೊ ಇಲ್ಲಿ ನೋಡ್ರಿ, ಸಂತಿ ಮಾಡೋಕೆ ಶೇಂಗಾ, ಅವಲಕ್ಕಿ, ಅಕ್ಕಿ ಎಲ್ಲ ತೊಗೊಂಬಂದೇವು, ಕಾಯಿಪಲ್ಯ ತೊಗೊಂಡಿದ್ದೆವು.
ಅದು ಬ್ಯಾಟ್ರಿ ಹಾಕೊಂತಾರೆ ಹೇಳ್ರಿ. ಚಾಕು ಹಚ್ಚ
ಈ ಕಾ ಟೊಮಾಟೋದೆಲ್ಲ ಹೋಳ್ಬೇಕು. ಸಾವ್ಕಾಸ್ ಸಾವ್ಕಾಸ್ ರೀ.
ಹೇಳ್ರಿ, ಸಣ್ಣ ಮಾಡ್ರಿ ಮತ್ತೆ.
ಸೊ ಅಲ್ಲಿ ಸಣ್ಣ ಮಾಡ್ರಿ ಸ್ವಲ್ಪ. ಹಾಂ
ಹಾ ನೋಡ್ರ, ನಾ ಮುಚ್ಚೋದಿಲ್ಲ. ಏ
ಹ್ಞೂ ರೈಟ್. ಸೊ ಈಗ ಅಕ್ಕಿ ಕುದ್ದಿಗಿಟ್ಟಿದ್ದು ಎಲ್ಲ ರೀ.
ನಮ್ಮ ಮಲ್ಲು ಅಣ್ಣವರು ಇವತ್ತು ಈರುಳ್ಳಿ ಹೆಚ್ಚ್ತಾ ಇದ್ದಾರೆ.
ಹ್ಞೂ ಈರುಳ್ಳಿ ಹೆಚ್ಚುತ್ತಿಲ್ರಿ ಈರುಳ್ಳಿ.
ಮನೆಯಲ್ಲಿ ಒಂದು ತೆಮ್ಗಿ ಎತ್ತಿಡ್ತಾರೋ ಇಲ್ಲ ಗೊತ್ತಿಲ್ಲ ನಮಗ, ಆದ್ರೆ ಇವತ್ತ ಇಲ್ಲಿ ಉಳ್ಳಾಗಡ್ಡಿ ಹೆಚ್ಚಲಕತ್ತಾರ.
ಏ ಏನ್ ಎತ್ತಿಡಲ್ರಿ, ಏನು ಎತ್ತಿಡಲ್ಲ ಈಗ ರೀ.
ಇಲ್ಲ ಉಳ್ಳಾಗಡ್ಡಿ ಕೊಯ್ತೀನಿ.
ಅವ್ರ ಬಾಬಾ ತಾಟ್ ಹಸ್ ತಂದ್ ಕೊಡ್ತಾರ್ರಿ, ಅವ್ರ ಬಾಬಾರ ಎತ್ತ ಒಯ್ತಾರ ತಾಟ್ ರೀ.
ಹಾ ನೋಡ್ರಿ,
ಇಲ್ರಿ ಮತ್ತೆ ಹಂಗಿಲ್ಲ, ಮಾಡ್ತೀನಿ ಅಲ್ಲ ಅವಾಗ ಅವಾಗ.
ರಾತ್ರಿ ಒಂದಕ್ಕೆ ಹೋದ್ರಿ ಇವ್ರ ಬಾಬಾರ್ ಊಟ ಕೊಡ್ತಾರ ನಿನಗೆ ಎತ್ತಿ.
ಪ್ರಾಕ್ಟೀಸ್ ಇಲ್ಲ ಅಂದ್ರೂ ಹೋಳಿಗೆ ಇಡೀ ಚೆನ್ನಾಗಿ ಹಚ್ತಾ ಇದ್ದಾರೆ.
ಇಲ್ಲ ಮಾಡ್ಬೇಕಲ್ರಿ ಮತ್ತ, ಹೊರಗೆ ಬಂದ್ರೆ ಪ್ರಾಕ್ಟೀಸ್ ಬೇಕಲ್ಲ, ಅದಕ್ಕೆ ಮಾಡತ್ತೀನಿ.
ಹೌದೌದು, ಇಲ್ಲಿ ಯಾರು ತಂದು ಕೊಡೋರಿಲ್ಲಲ್ಲ, ಅದಕ್ಕೆ ನೀವು ಮಾಡೇಬೇಕಾಗ್ತದ.
ನೀವ್ ಈಗ ಹಸ್ತಾ ಇದ್ದಾರ ಏನ್ ಮಾಡ್ರಿ ನೀವು? ಗುಲ್ಬರ್ಗ ಭಾಷೆ ಮಾತಾಡ್ರಿ ನೀವು, ಕಲಬುರಗಿ
ಹಾ
ಹಾಂ ನೀವೇನು ಪೂರಾ ಬೆಂಗ್ಳೂರಾಗ ಒಮ್ಮೆ ಬೆಂಗ್ಳೂರಿಗೆ ಹೋದ್ರಲ್ಲ ಯಾಕ?
ಭಾಷೆ. ಹಾ ಹಸ್ತಾ ಇದ್ದಾರ ಗಿಸ್ತಾರ ಇಲ್ಲ.
ಹಾ
ಉಳ್ಳಾಗಡ್ಡಿ ಕಟ್ ಮಾಡ್ಲಕತ್ತಾನ, ಏನು ಇದು ಮಾಡ್ಲತ್ತಿಲ್ಲ, ಅದು ಉಣ್ತಾನವ ರೀ.
ಹಾಂ
ಹಾ
ಹಾಂ
ಹಾ ಮತ್ತ ಕಟ್ ಮಾಡತ್ತಿದ್ದಾರೆ ಅಂದ್ರ ಏನು ಕಣ್ಣ ನೀರ್ ಬರ್ಲ್ರಿ ಅವ ಮತ್ ಅವ ಮತ್ತೊಬ್ಬರ ಕಣ್ಣ ನೀರ್ ತರಸ್ತಾನ.
ಇನ್ನ ಇನ್ನ ಕಣ್ಣಾಗ ಏನ್ ನೀರ್ ಬರಲ್ಲಾಗ್ಯಾವ, ಯಾಕಂದ್ರ ಹಸಿ ಉಳ್ಳಾಗಡ್ಡಿ ಇಲ್ಲ ಅದು. ಹಾ ಇಲ್ಲಿ ನೋಡಿ ಅನ್ನ ರೆಡಿ ಆಗ್ತಾ ಇದೆ ನೋಡ್ರಿ.
ಇಲ್ಲ ಸ್ವಲ್ಪ
ಈಗ ಇವ ಶೇಂಗದೊಳಗೆ ತಿಲ್ಲಕತ್ತಾನ ಇವ.
ಸೊ ಈಗ ಅಡುಗೆ ಮಾಡೋಕೆ ಉಳ್ಳಾಗಡ್ಡಿ ಹೊಳತು, ಇದು ಅಡುಗೆ ಪುಳಿಯೋಗರೆ ಒಂದೇ ಪುಳಿಯೋಗರೆ ಮಾಡೋಕ್ಕಷ್ಟೇ.
ಈಗ ಸರಿ ಇದು ತೆಗೀರ.
ಸೊ ಸ್ಪೆಷಲ್ ಪುಳಿಯೋಗರೆ ಯಾಕೆ ಶ್ರೀಕಾಂತ್ ಅವ್ರು ಅಂದ್ರೆ ಅವ್ರು ಏನೋ ಅದಕ್ಕೆ ಫ್ರೈ ಮಾಡ್ಕೊಂಡು ಮಾಡ್ತಾರೆ. ನಾವು ಹಂಗಿಲ್ಲ, ನಾವು ಪಾಣೆ ಹೊಡೆದಕ್ಕೆ ಅನ್ನ ಅದ್ರ ಹಾಕಿ ತಿರುಗಿ ಬಿಟ್ರೆ ಪುಳಿಯೋಗರೆ ಆಗ್ತದೆ ನಮ್ಮದು. ಇವ್ರದ್ದು ಸ್ವಲ್ಪ ಸ್ಪೆಷಲ್ ಬೇರೆ ಅದ ನಿಮ್ಮದು, ಅದಕ್ಕೆ ನಿಮ್ಗೆ ಸ್ಪೆಷಲ್ ನಿಮ್ಗೆ ಹೇಳ್ತೇವೆ.
ಹೌದು. ಏ ಹೋಳಿಗೆ ಚಂದವೇನಪ್ಪ?
ಬಂದ್ ಮಾಡ್ರದು ಈಗ.
ಹಾ
ಈಗ ಉಳ್ಳಾಗಡ್ಡಿ ಹೋಳಿನಿ, ಕೊತ್ತಂಬರಿ ಸೊಸುತ್ತೀನಿ, ನಿಂಬಿಕೆ ಹೋಳಿನಿ. ಈಗ ಅನ್ನ ಅಂತ ಕುದ್ಲಿತ್ತದ. ಕುದ್ ಬಳಕ ಅನ್ನ ಈ ಕಡೆ ಸೈಡಿಗೆ ಹಾಕಿ ಆರ ಹಾಕಿ ಟಮಾಟ ಹಾಂ ತಿನ್ನವ ಅಂತ ಕರ್ಬಣ ಟೊಮಾಟೊ ಪುಳಿಯೋಗರೆ ಮಾಡಿಸಿ ರೊಟ್ಟಿ ವಾ ರೊಟ್ಟಿ ತೋರ್ಸು ರೊಟ್ಟಿ ವಾ ಇಲ್ಲಿ ಶಿಸ್ತ
ಟಮಾಟ ಈಗ ಕಟ್ ಮಾಡಿ ತಿನ್ಲಕ್ ಬರ್ತದ. ಹಾ
ಈಗ ಪುಳಿಯೋಗರೆ ಮಾಡೋ ಬಾಣ್ಲಿ
ರೊಟ್ಟಿ ಪುಳಿಯೋಗರೆ ಮಾಡೋ ಬಾಣ್ಲಿ, ಪುಳಿಯೋಗರೆ ಮಾಡೋಂಥ ಕುಕ್ಕರ್ ನೋಡಿ ಅಗ್ದಿ ಹಾಕೊಂಡು ಟ್ರಾವೆಲ್ಗೆಲ್ಲ ಹಾಕೊಂಡು ಕೊಳ್ಳಿ ಶಿಸ್ತು ಸೇಮ ಎಲ್ಲಿ ನೀರು ಹಾಕ್ರಿ ಒಳಗ.
ನೀರಿಲ್ಲ
ಇಲ್ಲ ಹಾಕ್ರಿ.
ಶಿಸ್ತು ಮನೆ ತಂದು ಎಲ್ಲ ಊಟ ಅದು ಖಲಾಸ್ ಮಾಡ್ಬೇಕು ಅಂತ.
ಏನ ಇಲ್ತಾರು
ಹಾಂ ರೀ
ಇಷ್ಟೇ ಈ ಪಾಕೆಟ್ದಾಗ ಏನ್ ಬರ್ತಲ್ಲ ಅಷ್ಟೇ ಹಾಕೋಣ.
ಅಷ್ಟೇ ಹಾಕೋತೀರಣ್ಣ? ವಾ ವಾ ಏನ್ ಮಾಡತ್ತೀರಿ ಏನ್ ಮಾಡತ್ತೀರಿ
ನಾನೇ ತಿನ್ನಲ್ಲ. ಏನ್ ಪಾ ಇದು ಪಾಣೆ ಹೊಡ್ಸ್ಲತ್ತೀನಪ್ಪ.
ಏನ್ ಮಾಡಿ ಹೊಳಿತೀವಿ?
ಆ ಉಳ್ಳಾಗಡ್ಡಿ
ಅದೇ ಎದಕ್ಕೆ ಹೊಳಿತೀವಿ
ಸುಮ್ ಕೆಲ್ಸ ಇಲ್ಲ ಅದಕ್ಕ.
ನೋಡ್ರಿ.
ಉಳ್ಳಾಗಡ್ಡಿ ಪಲ್ಯ ಮಾಡತ್ತಿ.
ಈ ತರ ಕೇಳಿದ್ರ ಕ್ವಶನ್ಗಳು ಇಂತ ಹೇಳ್ತಾನೆ, ಕೆಲ್ಸ ಇಲ್ಲ ಅಂತ ಇಲ್ಲ ಅಂತೇಳಿ. ಮುತ್ತೆ ಅಂದ್ರೆ ಮುತ್ತೆನೆ, ಅದಕ್ಕೆ ಮುತ್ತೆ ಅಂತೇವ್ರಿ. ಮುತ್ತೆ ಅದಕ್ಕೆ ಇದಕ್ಕೆ
ಕೆಲ್ಸ ಇಲ್ಲ ಕ್ವಶನ್ ಕೇಳಿದ್ರೆ ಕೆಲ್ಸ ಇಲ್ಲ ಅಲ್ಲ ಸರ್ ಸಿಗ್ತದ.
ಉತ್ತರ ಬರ್ತವ.
ಹಾ
ಅಟ್ಟೆ ಅಟ್ಟೆ.
ಹಾ
ಕರೆಕ್ಟ್ ಕರೆಕ್ಟ್. ಎಣ್ಣೆ ಉಳ್ಳಾಗಡ್ಡಿ ಹೊತ್ತು ಇದು ನೋಡಿತ್ತು, ಹೊತ್ತಿಲ್ಲ ಹೊತ್ತು ಗೊತ್ತಿಲ್ಲ,
ಏ ಏನಾಗತ್ತಲ್ಲ
ಕೆಂಪಾಗ್ಬೇಕು ಕುರುಮ್ ಕುರುಮ್. ಅವ್ರ ಏನಂದ್ರ ಶೇಟ್ ಕುರುಮ್ ಕುರುಮ್.
ಕುರುಮ್ ಕುರುಮ್ ಆಗತ್ತಾ? ಶೇಟ
ಫಸ್ಟ್ ಹಂಗೆ ಆಗ್ಬೇಕಾಗಿತ್ತು ಮೊದ್ಲ ಪಾಣೆ ಹಾಕೊಂಡಿವಲ್ಲ.
ಹ್ಮ್ ಯಾಕೋ ನೀವು ಲೆಕ್ಕದ ಮ್ಯಾಗ ಏನಾರ ಮಾಡಿ ತಿಂತೀನಿ.
ನೀವು ಆರಾಮ್ ತಿಂತಿರ್ ತೋರ್ ನೀವು. ನೋಡ್ರ ಈಗ ಬಗಲನವ್ರಿಗೆ ವಾಸನೆ ಬರ್ತದೆ, ಇವ್ನು ಏನ್ ಮಾಡಕತ್ತಾರಪ್ಪ ಇವ್ರು,
ಹಾ
ಮಸಾಲ ಹಾಕಿಲ್ಲನ ಏನ
ಭಾರಿ ವಾಸನೆ ಹೊಂಟದ.
ಹಾ
ನೀವ್ ನೋಡ್ರಿ ಬೇಕಾದ್ರ
ಮಸಾಲಾನೇ ಹಾಕಿಲ್ಲ.
ಹಾ ಇನ್ನ ಪುಳಿಯೋಗರೆ ಹಾಕಿಲ್ಲ ಒಳಗ.
ಅವನ ನೋಡ್ಲಿ ಬರ್ಲಿಲ್ಲ ಗ್ಯಾಸ್ ಎಲ್ಲಿ ಪಾಣೆ ಹೊಡಿಲಕತ್ತಾರ ಅನ್ಬೇಕು.
ಆ ಅದೆಲ್ಲ ಚಲೋ ಉಂಟು ಸ್ಮೆಲ್ ಅದೆಲ್ಲ. ಜಲ್ದಿ ಮಾಡ ಅಂತೀನಿ ಬಟ್ ನೋಡಮ್ಮಿ.
ಜಲ್ದಿ ಜಲ್ದಿ ಮಾಡಮ್ಮ.
ಹ್ಮ್ ತಾಗ ಹೆಚ್ಚಿಗೆ ಇಡಬೇಡ ಮತ್ತೆ, ಅದು ಇದು ಆಗ್ತದ, ಕಮ್ಮಿ ಇಡು.
ಸುಮ್ಮ ಸುಮ್ಮ ಅವ ಹೆಂಗಾರ ಮಾಡಿ ಸುಮ್ ಕೂಡ್ನಿ. ನಿನ್ ನೀನ್ ಏನ್ ಅಡಿಗೆ ಮಾಡ್ತಿದ್ದಿನ?
ತಿರುಗ್ಸ್ರಿ.
ಯಾರು ಅಡಿಗೆ ಮುತ್ತೆ ಸಲ
ನೀನೇ ಹೇಳ್ದಿಲ್ಲ ಜಲ್ದಿ ಜಲ್ದಿ ಮಾಡತ್ತೇಳಿ.
ಜಲ್ದಿ ಜಲ್ದಿ ಮಾಡಂದಿಲ್ಲ
ಮನೆಯನ್ನ.
ಏನ್ ಮನ್
ನೀ.
ಹಾ ಎಷ್ಟ್ ಸಲ ಮತ್ತೆ ಓ ಬ್ಯಾಗಿ ಆತ ಅಂತ ಅಡಿಗೆ ಮಾಡಕ್ಕಿಲ್ರಿ ನಾ.
ಮಾಡ್ತಾನ ಅದು ಮ್ಯಾಗಿ ಮಾಡ್ಕೊಂಡ್ ಒಂದ್ ಬರ್ತ ನೋಡುದು, ಗರಂ ನೀರ್ ಇಡೋದು ಒಂದು ಚಾ. ಏನ್ ಮಾಡಿದ್ ಮಣ ಅದೇ ಚಿಕನ್ ಆ ದಿನ ಹೋಗಿ ಚಿಕನ್ ತಿಂದಾನ ಪನ್ನೀರ್ ಅಂತ ಹೇಳ್ತಾನೆ ಎಲ್ಲರಿಗೆ.
ಆ ಇಂಟರ್ನ್ಯಾಷನಲ್ ಯಾವುದು
ಹ್ಮ್ ಎಲ್ಲಿ
ಇದ್ರಾಗ ಐಬ್ಯಾಗ
ಎದ್ರಾಗ ಐಬ್ಯಾಗ ಯಾವ ಬಿ
ಇದಕ್ ಹೋಗಿದಿಲ್ಲ ನ್ಯೂ ಇಯರ್ ದಿನ.
ನ್ಯೂಯಾರ್ಕ್ ಎಲ್ಲ ಹೋಗಿ ಹೋಗಿನ ಸುಮ್ಮನೆ ಕದ್ದಿ ಹೇಳೋದು ಏನ್ರಿ ಮತ್ತೆ
ಮತ್ತೆ ಯಾರು ಹೋದ್ರು ಚಿಂಚೋಳಿ
ಶೇಂಗಾ ಕಾಳು ಹಾಕ್ರಿ,
ಎಲ್ಲದ?
ಚಿಂಚೋಳಿ ಇದಕ್ ಹೋದ್ರು ಚಿಂಚೋಳಿ.
ಶೇಂಗಾ ಕಾಳು ಹಾಕ್ರಿ ಮಲಕ್
ಹಾ ಶೇಂಗಾ ಕಾಳಾಕ್ರಿ.
ನೀವು ನಿಂದ್ರ ಕೆಂಪಲ್ರಿ
ಓ ಹೊತ್
ಹಾಕ್ರಿ.
ನಿಂದ್ರ ಓ ಏನ ಈ ಹಾಕ್ಬೇಡ ನಿಂದ್ರ.
ಮತ್ತ ಪಾಣಿ ಬಿದ್ರ ಸಾಯ್ತಾವಲ್ಲಿ ಈಗ ಒಳಗಿನ.
ಹಾ
ಏನ್ ಸಾಯಲ್ರ ಇಲ್ಲಿ ಅದ ನೋಡ್ರಿ ಸಣ್ಣ ಪ್ಯಾಕೆಟ್.
ಆಯ್ತು ತೋರ್ ಹಾಕ್ರಿ
ನಮ್ಮ ಉಪ್ಪ ಅದು ಉಪ್ಪರದು
ನೀ ಏನ
ಹ್ಮ್
ಸಣ್ಣ ಸಣ್ಣ ತಂದ್ರಿ ಯಾಕ?
ಸ್ಪೆಷಲ್ ಹೋಗ್ತಂದೇನೆ ಮುತ್ತಂದು.
ಹಾ ಇದು ಹಾಕ್ರಿ.
ಏನದ ಅದು?
ಓ ಅದ ಬೀ ಬ್ಯಾಡ್ರಿ ಇನ್ನ ರೀ ಶರ್ಟ್
ಏ ಈಗ ಯಾಕೆ ಮತ್ತೆ ಹಾಕ್ತಿ?
ಏ ಅವ ಮಾಡ್ತಾನಲ್ರಿ, ಅವನಿಗೆ ಗೊತ್ತಿರ್ತದ.
ಓ ಶೇಟ ಅವ ಬೇಡ ಇವ ಬೇಡ ಹಾಕ್ರಿ ಹೀಗೆ.
ಸಾಕ್ರಿ.
ಹಾಕ್ರಿ. ಅನ್ನಕ್ಕೆ ಉಪ್ಪಿಲ್ಲ ಅಲ್ಲಿ,
ಏನ ಹಾಕು
ಇಲ್ಲಿ ಇದಕ್ಕ ಹೆಚ್ಚಿಗೆ ಆತ ನೋಡ್ರಿ.
ಇಲ್ಲ ಅನ್ನಕ್ಕಿಲ್ಲ ಅಲ್ಲಿ.
ಅನುಗು ಹಾಕಿಲ್ಲನ್ರಿ?
ಹಾ ಯಾ ಹಾ
ಬೇಕಾದ್ರ ತಿಂದ್ ನೋಡಕ್ಕೆ ಹಾಕೋಕೆ ಬರ್ತಿರೋದು.
ಹಾಕ್ರಿ ಹಾಕ್ರಿ ಮಸ ಪುಳಿಯೋಗರೆ ಹಾಕ್ರಿ. ಇನ್ನೊಂದು ಪುಳಿಯೋಗರೆ ಹಾಕ್ರಿ.
ಕತ್ತರ್ಸಿ ಹೊಡಿಬೇಡ.
ಹಾ ಬಿಡ್ರಿ ಆಯ್ತು, ಹೊಡ್ ತಿರುವ್ರಿ
ಏ ಹೊಡಿಬೇಡಿ ಅದಕ್ಕೆ ಬೊಗಣಿ.
ಇಡ್ರಿ ಇಡ್ರಿ.
ತಿರುವು. ಹಾ
ಲೈಟ್
ಆ ಸಪ್ನ ಹಾಕಿದಿ.
ಮತ್ತೆ ಈ ಕಡೆ ಪೂರ ಈ ಕಡೆ ಆ ಕಡೆ ಹಿಡ್ಕೋ ಅಂದಪ್ಪ ಬಗೋಣಿ.
ಸಣ್ಣ ಇಡೋದು. ಇಲ್ಲ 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 ಕರೆಕ್ಟ್.
ಕರೆಕ್ಟ್ ಅದ?
ಹಾ, ಉಜ್ಜೈನ್
ಅದು ಕುದಿಬೇಕದು.
ಹಾ ಯಾವಾಗ ಕುದಿಬೇಕು?
ಉಜ್ಜೈನ್ ತಂದೆ.
ಇದು ಏನದ ಮಸಾಲೆ?
ಏ ಅಪ್ಪೋ ನೀವೇನೋ ಮಾಡತ್ರಪ್ಪ, ಇದು ಕುದಿಬೇಕು ಮಾಡ್ಬೇಕಂತೇಳಿ ಇದು ಕೈಲೆ.
ಹಾ
ಓ ಶಟ ಕೈಲೆ ಹಾಕ್ರಿ ಶಟ, ನೀವು ಹಂಗ್ಯಾಕ್ ಮಾಡಿದ್ರಿ? ಕೈಲೆ ಹಾಕ್ರಿ. ಅವ ತಿರುತ್ತಾನ ಚಂದಡಿನಿ ತಿರು ತಾವು ಹಾಕ್ರಮ್ಮೆ ಹಾಕ್ರಿ ನೀವು.
ಅಂತೂ ಪ ಪುಳಿಯೋಗರೆ ರೆಡಿ ಆಯ್ತು. ಆಯ್ತು ಮತ್ತೆ ರೆಡಿ. ಫೈನಲಿ ಪುಳಿಯೋಗರೆ ಆಗ್ಯದ, ಅಲ್ಲಿ ಇಟ್ಟಿದ್ದೇವೆ. ಈಗ ಈ ಚಪಾತಿ ತಿಂದೆ, ಮನೆ ಚಪಾತಿ ರೊಟ್ಟಿ ಅವಲ್ಲ, ಅವು ಉಣ್ಬೇಕಂತ ನಿಂತಿದ್ದೇವೆ ಈಗ. ಅವು ಇಷ್ಟು ಊಟ ಮಾಡಿ ಆಮ್ಯಾಗ ಪುಳಿಯೋಗರೆ ಮ್ಯಾಗ ಇಟ್ಕೊಂಡು ಇಷ್ಟು ಚಪಾತಿದೆಲ್ಲ ಕಲಸ್ ಮಾಡಮ್ ಇವತ್ತ.
ಏನಾಯ್ತು ಚಪಾತಿ?
ನೀ ತಂದಿವ ರೊಟ್ಟಿ.
ಅಲ್ಲಿ ಅದ ತಗೊಡಿ.
ಸಂಜಿಗೆ ಅಂದ್ರ ನಾವು ಹೋದಾಗ ಸಂಜಿಗೆ ನಮಗ.
ಬರ್ರಿ ಈಗ ತಾಟ ತಗೊಂಡು ಶಿಸ್ತು ಊಟ ಮಾಡಿ ಮತ್ತೆ ಸಿಗ್ತೀನಿ ಅಂತ ಬರ್ರಿ.
ಇಲ್ಲ ಪೂರಾ ಹಸ್ಬಿಡ್ ಪೂರಾ ಕವರ್ ಆತ ಮೊಸರು.
ಎದ ಕುಕ್ಕರ್ ಕುಡ್ಸಿರಿ ಬೋಣಿ.
ಮುತ್ತರ ಹಂಗ ಉಣ್ತಾರಪ್ಪ, ಫುಲ್ ಅನ್ನ ಅನ್ನ ಮಾಡಿ ಮಾಡಿ ಶಿಸ್ತು ಉಳ್ತಾರ.
ಅದು ಇನ್ನೊಂದ್ ಸ್ವಲ್ಪ ಹಾಕು ಎಣ್ಣೆನ.
ನಾನು ಉಣ್ತೀನಂತ ಬರ್ರಿ ಉಂಡಿ. ಆಹಾ, ಜರ ಉಪ್ಪಿನಕಾಯಿ ಸ್ವಲ್ಪ ನಮ್ಗೆ. ಸೊ ಅಂತೂ ಅಂತೂ ಊಟ ಮಾಡಿದ್ರೆ ಶಿಸ್ತಾದ್ರ. ಚಪಾತಿ, ಮೊಸರ, ಹಿಂಡಿ ಮತ್ತು ಪುಳಿಯೋಗರೆ ಮತ್ತು ಎಲ್ಲ ಶಿಸ್ತು ಮನೆ ತಂದು ಅಷ್ಟು ಮಾಡಿದೆವು. ಇಲ್ಲೊಬ್ಬರು ಡ್ರೈವರ್ ಬಂದ್ರು, ಲಾರಿ ಡ್ರೈವರು, ಅವರಿಗೆಲ್ಲ ಚಪಾತಿ ಕೊಟ್ಟು, ಯಾಕೆ ಚಪಾತಿ ಹಾಳಾತಾವ ಅಂತ ಮಾಡಿದ್ರು. ಚಪಾತಿ ಮೊಸರ ಅವ್ರಿಗೆ ಅನ್ನನೂ ಉಳಿದಿದ್ದು ಅನ್ನನೂ ಕೊಟ್ಟು ಅಷ್ಟು ಊಟ ಮಾಡ್ರಿ ಅಂತ ಅವರಿಗೆ. ಅದಕ್ಕೆ ನಾವು ಊಟ ಮಾಡಿ ಎಲ್ಲ ಶಿಸ್ತು ಪ್ಯಾಕ್ ಎಲ್ಲ ಮಾಡಿತ್ತು, ಕಚರ ಇತ್ತು ಎಲ್ಲ ನಮ್ಮ ಗಾಡಿ ಲೋಡ್ನು ಮಾಡಿತ್ತು. ಈ ಕಡೆ ಎಲ್ಲ ಕಚರ ಒಂದು ಪ್ಲಾಸ್ಟಿಕ್ನ ಹಾಕೊಂಡು ತೊಗೊಂಡು ರೈಟ್ ಹೇಳೋದಿಲ್ಲ. ಇದೀಗ ಪ್ಯಾಕ್ ಮಾಡ್ಕೊಂಡು ಇಲ್ಲಿಂದ ನಮ್ಮ ಪಯಣ ಉಜ್ಜೈನ್ ಕಡೆ ಬಿಡ. ಮತ್ತ ಬರ್ರಿ, ನಮ್ದು ಹೆಂಗದ ನಮ್ದು ಟ್ರಾವೆಲ್ದು ಅಡಿಗೆ ಮಾಡ್ಕೋದಾಗಿರ್ಬೋದು, ಉಣೋದಾಗಿರ್ಬೋದು, ಒಂಥರ ಖುಷಿ ಬರೋಂಥ ಒಂದು ಟೈಮ್ ಆ ಸಂದರ್ಭ ಸಿಗಲ್ಲ ಮತ್ತೆ ಅಡಿಗೆ ಮಾಡ್ಕೋಕ. ಸೊ ಅಡಿಗೆ ಮಾಡ್ಕೋ ನಮ್ಮ ಟೈಮ್ ಸಿಗ್ತದೆ ಒಂದು ಮಾಡ್ಕೊಂಡಂಗ ಒಂಥರ ನಾವು ಮಾಡ್ಕೊಳೋದೇ ಬೇರೆ ಅನ್ನಿಸ್ತದ. ಸೊ ಅವ್ರಿಗೆ ಉಣೋದು ನೋಡಿದಲ್ಲ, ಸೊ ಅದೊಂಥರ ಮಾಡ್ಕೋದು ಅದೊಂಥರ ಅನುಭವ, ಅದೊಂಥರ ಖುಷಿ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ ಅದು. ಬಟ್ ಮೆಮೊರಿ ಇರ್ತದಲ್ಲ ಲೈಫ್ ಲಾಂಗ್ ಅದು ಭಾಳ. ಇದು ನಾವು ಹೋದಾಗ ಮಾಡ್ಕೊಂಡು ಉಂಡಿದವಪ್ಪ ಅಂತೇಳಿ. ಸೊ ಕೆಲವೊಂದು ಇಂಥವು ಸಂದರ್ಭ ಟೈಮ್ಗಳು ಮಾಡ್ತಾವೆ, ಮಿಸ್ ಒನ್ ಟೈಮ್ ಕಳ್ಕೊಂಡ್ರೆ ಮತ್ತೆ ಬರಲ್ಲ ಟೈಮ. ಸೊ ಅದಕ್ಕೆ ಇದ್ದಾಗ ಆ ಟೈಮ ಅನುಭವಿಸ್ಬೇಕು ಅನ್ನೋದು. ಸೊ ಅದಕ್ಕೆ ಗ್ಯಾಸ್ ಗೀಸ್ ಎಲ್ಲ ತೊಗೊಂಬಂದು ನೀವು ಅಂತ ಇತ್ತು. ಸೊ ಅಡುಗೆ ಮಾಡ್ಕೊಂಡು ಉಂಡು ಉಂಡು ಹೋಗ್ಬಾರ್ದು, ರೊಕ್ಕದ ಇಂಪಾರ್ಟೆಂಟ್ ಅಲ್ಲಿ ಇಲ್ಲಿ. ಸೊ ಆ ಸಮಯ ಏನು ಅನುಭವಿಸಿರ್ತಲ್ಲ ಸಮಯ ಸಂದರ್ಭ ಭಾರಿ ಅನ್ನಿಸ್ತದೆ ಅದು. ಅಲ್ಲಿ ಆ ಜರ್ನಿ ಮತ್ತೆ ಯಾವಾಗಲೂ ಸಿಗಲ್ಲ. ಸೊ ಬರೀ ಪ್ಯಾಕ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ರಿ.
ಎಲ್ಲಿ ಅದ?
ಈಗ ಊಟ ಮಾಡಿ ಬಿಟ್ಟೆವು ಈಗ.
ಹಾ, ಇದು ಇಲ್ಲಿ ಒಂದು ಲವಂಗ ಸುಟ್ಟಿ ಎಲ್ಲಿ ತಗೋ.
ಈಗ ಊಟ ಮಾಡಿ ಶಿಸ್ತೆಲ್ಲ ಪ್ಯಾಕ್ ಮಾಡ್ಕೊಂಡು ಎಲ್ಲ ತೆಗೆದು ಈಗ ಉಜ್ಜಯಿನಿ ಕಡೆ ಹೊಂಟಿದ್ದೆವು. ಬರ್ರಿ, ನಿಮ್ಗೆ ಉಜ್ಜಯಿನಿಗೆ ಹೋಗಿ ಮತ್ತೆ ಸಿಗ್ತೀನಿ.
ಮೆಡಿಕಲ್ ಅದ ನೋಡ್ ನೋಡ.
ಉಜ್ಜಯಿನಿದಾಗ ಹೋಗಿ ಎಲ್ಲೇ ರೂಮ್
ಬಾಜು ಮೆಡಿಕಲ್ ಅದ.
ಉಜ್ಜಯಿನಿ
ಮಾಡ್ತೇವೆ, ಏನು ಸುದ್ದಿ ಅಂತೇಳಿ
ಒಂದ್
ಉಜ್ಜಯಿನಿ ಹೊಂಟಿವಿ ಈಗ.
ನಡ್ರಿ.
ಕೆಮ್ಮಿಂದ ಇದು ತಗೋ.
ಈಗ
ಉಜ್ಜಯಿನಿಗೆ ಹೋಗಿ ಅಲ್ಲಿ ಮಕ್ಕೋತೀವಿ.
ಟ್ಯಾಬ್ಲೆಟ್ ತಗೊಂಡ್ ಕೆಮ್ಮಿಂದು.
ಆಯ್ತಾಯ್ತು.
ಉಜ್ಜಯಿನಿಗೆ ಬಂದೆವು. ಉಜ್ಜಯಿನಿಗೆ ಬಂದಿದ್ದೆವು. ಉಜ್ಜಯಿನಿ ರೂಮ್ಸ್ ಎಲ್ಲ ಭಾಳ ಕೇಳಿದೆವು. ಬಟ್ ನಮ್ಗೆ ನಮ್ಮ ಕಲಬುರಗಿ ಒಬ್ಬರು ನಮ್ಮ ಆರ್ ಎಸ್ ಎಸ್ದವರು ಒಬ್ಬರು ನಮಗೆ ಪರಿಚಯದವರು. ಸೊ ಇಲ್ಲೊಬ್ರು ಆರ್ ಎಸ್ ಎಸ್ದವ್ರು ಯಾರಿಗೋ ಹೇಳಿ ನಮ್ಗೆ ರೂಮ್ ಬುಕ್ ಮಾಡ್ರು. ಸೊ ರೂಮ್ ಬುಕ್ ಮಾಡಿ ಸಲ ನಮ್ಗೆ ಗುಡಿಯಾಗೆ ಕಾರ್ ತೊಗೊಂಡ್ಬಂದು ನೋಡ್ರಿ, ಇಡೀ ಗುಡಿ ಹಿಂದೆ ಇದು ರೂಮ್ ಅದಲ್ಲ ಇದು. ಸೊ ಗುಡಿಯಾಗೆ ಫಸ್ಟ್ ಆಫ್ ಆಲ್ ಪಾರ್ಕಿಂಗ್ ಬಿಟ್ಟು ಸೀದಾ ಗುಡಿದಾಗೆ ಕಾರ್ ತೊಗೊಂಬಂದು ರೂಮ್ ಮಾಡಿಕೊಟ್ರ. ಸೊ ನಮ್ಮ ಆರ್ ಎಸ್ ಎಸ್ದವ್ರು ಇಲ್ಲಿದವ್ರು ಏನದ ಅವ್ರೊಬ್ರು ಹೆಸರು ಏನೋ ಅಂದ್ರೆ ಹಿಂದಿ ಅಂದ್ರು, ಬಟ್ ಬಾ very thank you so much ಅವ್ರ ಪಾಪ ಅವ್ರು ನಮ್ಗೆ ರೂಮ್ ಮಾಡಿ ನಮ್ಮ ಕಲಬುರಗಿ ಇದ್ದು ಫಸ್ಟ್ thanks ಹೇಳ್ಬೇಕು. ಸೊ ಯಾಕಂದ್ರೆ ಅವರು ನಮ್ಮ ಅಕ್ಕೋರ್ ಮನೆಗೆ ಬಂದಿರು. ಸೊ ಅವ್ರು ಹಿಂಗೆ ಜಸ್ಟ್ ಏನೋ ಮಾಡ್ತಾರೆ ಅಂದ್ರೆ ಸ್ವಲ್ಪ ಫೋನ್ ಹಚ್ಚಿದ್ರು ನಮ್ಮ ಅಕ್ಕೋರಿಗೆ ಹಚ್ಚ ಕೊಟ್ಟರು, ಇವರು ಊರಿಗೆ ಬರ್ತಾರ. ಅವ್ರು ಮಾತಾಡಿದ್ರು. ಮಾತಾಡಿದಾಗನ ಇಲ್ಲಿ ಒಬ್ರು ಹೇಳಿ ನಮ್ಮ ರೂಮ್ ಸುಟ್ರು.
ಸೊ ನಮ್ಮ ಶುಭಮ್ ಜಿ ಅಂತ ಇಲ್ಲೊಬ್ಬರು ಆರಿಸಿದ್ರಲ್ಲ, ಅವ್ರಿಗೂ ಕಡೆಯಿಂದ ರೂಮ್ ಮಾಡ್ಕೊಟ್ರು ನಮಗೆ ಇಲ್ಲಿ. ಸೊ ರೂಮ್ ಮಾತ್ರ ಅಲ್ಲಿ ಮಸ್ತ್ ಮಾಡ ಚಲೋ ಅದೆಲ್ಲ, ನೀಟ್ ಅವ. ಸ್ವಲ್ಪ ಓಪನ್ ಸ್ಪೇಸ್, ಬಕ್ಕು ಮಂದಿ ಇಡೋಂಗೆ ಕಾಣ್ತಾವ. ಬಟ್ ಈ ಸದ್ಯಕ್ಕೆ ಐದು ಮಂದಿ ಇರ್ತೇವೆ ನಾವು ಈ ದೊಡ್ಡ ರೂಮ್ನಾಗ. ಸೊ ಅಟ್ಯಾಚ್ ಬಾತ್ರೂಮ್ದೆಲ್ಲ ಅದ ಇಲ್ಲಿ. ಸೊ ನೋಡ್ರಿ, ಇವತ್ತು ಇಲ್ಲಿ ಹಾಲ್ಟ್ ಮಾಡಿ ಮುಂಜಾನೆ ದರ್ಶನ ಮಾಡಕ್ ಹೋಗ್ತೇವೆ. ಸೊ ಈಗ ಎಲ್ರಿಗೂ ಗುಡ್ ನೈಟ್, ಮತ್ತೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿ ತನಕ ಬಾಯ್.